ಎಲ್ರಿಗೂ ವಿಶ್ ವೆರಿ ಹ್ಯಾಪಿ ಬರ್ತ್ಡೇ. ಜೀವನದ ಎಲ್ಲಾ ಸುಂದರವಾದ ವಿಷಯಗಳು, ಹಿತವಾದ ವಿಷಯಗಳು ನಿಮ್ದಾಗ್ಲಿ. ಬಹಳ ಅದ್ಭುತವಾದ ಐಡಿಯಾ ಇದು. ನಮ್ಮ ನಮ್ಮ ಮನೆಯಲ್ಲೇ ಬರ್ತ್ಡೇ ಸೆಲೆಬ್ರೇಟ್ ಮಾಡೋದು ಡೌಟು. ಈ ತರ ಒಂದು ಸಂಸ್ಥೆಯವರು ನಿಮ್ಮ ಬರ್ತ್ಡೇನ ಸೆಲೆಬ್ರೇಟ್ ಮಾಡಿ, ಅದಕ್ಕೊಂದು ವಿಡಿಯೋ ಮಾಡಿ, ನಿಮ್ಮನ್ನ ಮೆಚ್ಚಿ. Wonderful sir, this the way to connect. Very nice. ನಿಮ್ಮನ್ನೆಲ್ಲ ಭೇಟಿ ಮಾಡಿದ್ ಬಹಳ ಖುಷಿ ಆಗ್ತಿದೆ. ಶಿವರಾತ್ರಿ ದಿನ ಜಾಗರಣೆ ಮಾಡಿದ್ರಾ? ಎಷ್ಟು ಜನ ಮಾಡಿದ್ರಿ? ಯಾವತ್ತು? ಮಾರ್ಚ್ 8. ಇವ್ರು ನಿನ್ನೆ ಮಾಡಿದ್ದಾರೆ ನಿಮ್ಮವರು. ಗೊತ್ತಾ ನಿಮ್ಮ ಕತೆ? ಇವರು ನಿನ್ನೆ ಸಂಜೆ ಇಲ್ಲಿದ್ದವರು ಈವ್ನಿಂಗ್ ಫ್ಲೈಟ್ ಹಿಡಿದು ಬೆಂಗಳೂರಿಗೆ ಬಂದರು. ಬೆಳಗ್ಗೆ ನಾನು ಇಲ್ಲಿ ಬರ್ಬೇಕಾಗಿತ್ತು ಈ SDM college ಫಂಕ್ಷನ್ಗೆ. ಬೆಳಗ್ಗೆ 7 ಗಂಟೆ ನಾನು ಪಿಕಪ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅಲ್ಲಿಗೆ ಬಂದು ಜೀ ಕನ್ನಡ ಸರಿಗಮಪ ಶೋ, ಅದಕ್ಕೆ ಸಿರಿ ಸ್ಪಾನ್ಸರ್, ಗೆಲ್ಲೋರಿಗೆ ಸಿರಿ ಉಡುಗೊರೆ ಕೊಡ್ಬೇಕು ಸರ್, ಬನ್ನಿ ಸರ್, ಬಂದು ಕೊಟ್ಬಿಟ್ಟು ಹೋಗಿ ಸರ್ ಅಂತ ಹೇಳಿದ್ದಾರೆ. ಇವರು ಹೋಗಿದ್ದಾರೆ. 7 ಗಂಟೆಗೆ ಹೋದರು, ಬೆಳಗ್ಗೆ 5 ಗಂಟೆವರೆಗೂ ಆಗಿದೆ. ಬೆಳಗ್ಗೆ 5 ಗಂಟೆವರೆಗೂ ಸಿರಿಗೋಸ್ಕರ ಅಲ್ಲಿ ನಿಂತು ಅಲ್ಲಿ ಯಾರು ಗೆದ್ದಿದಾರೋ ಅವರಿಗೆ ಪ್ರಶಸ್ತಿಗಳನ್ನ ಕೊಟ್ಟು ಮನೆಗೆ ಹೋಗಿ ಸ್ನಾನ ಮಾಡ್ಕೊಂಡು ಡೈರೆಕ್ಟ್ ನಮ್ಮ ಮನೆಗೆ ಬಂದು ಅಲ್ಲಿಂದ ಏರ್ಪೋರ್ಟ್ ಇಂದ ಬಂದಿದೀವಿ. ಹಾಗಾಗಿ ನಿಮ್ ಸಿರಿ ಮೇಲೆ ನಿಮಗಿರುವಂತ ಪ್ರೀತಿಗೆ ಧನ್ಯವಾದಗಳು. ನಿನ್ನೆ ಫುಲ್ ನೈಟ್ ನಿದ್ದೆ ಮಾಡಿದೆ ಅವರು. ಇವರು ಬಹಳ ನನಗೆ ಆಶ್ಚರ್ಯ ಆಗುತ್ತೆ. ಇವ್ರ ಜೊತೆ ನಾನು ಅಲ್ಲಿಂದ ಏರ್ಪೋರ್ಟ್ ಇಂದ ಎಲ್ಲರಿಗೂ ಬಂದಿದ್ದೀನಲ್ಲ, ಏರ್ಪೋರ್ಟ್ ಜೊತೆಗೆ ಬಂದಿದ್ದೀರಿ 1.5 ಗಂಟೆ. ನನಗೆ ಒಂದು ಫೋನ್ ಕಾಲ್ ಇಲ್ಲ, 100 ಫೋನ್ ಕಾಲ್ ಇವ್ರಿಗೆ ಬಂದಿದೆ. ಇರೇ ಹೇಳ್ತೀನಿ, ಆ 100 ಫೋನ್ ಕಾಲಲ್ಲೂ ಯಾರೊಬ್ರು ಫೋನ್ ಮಾಡಿ sir thank you so much for the help sir ಅಂತಾರೆ. ಅಥವಾ ಇನ್ನೊಬ್ರು ಫೋನ್ ಮಾಡಿ ಸರ್ ಇಲ್ಲಿ ನನ್ ಕೆಲಸ ಮಾಡಕ್ಕೆ ಕಷ್ಟ ಆಗ್ತಿದೆ ಸರ್, ಸಿರಿಗೆ ಸೇರಿಸ್ಕೊಂಡ್ಬಿಡಿ ಸರ್ ಅಂತಾರೆ. ಎಲ್ಲೋ ಒಂದ್ ಕಡೆ ಯಾರಿಗೋ ನೀವು ಸಹಾಯ ಮಾಡ್ತಿದ್ದೀರಾ ಅಂತ ಮಾತ್ರ ನನಗೆ ಸ್ಪಷ್ಟವಾಗಿ ಅರ್ಥ ಆಯ್ತು. ನಿಮ್ಮ ಈ ಸ್ವಭಾವಕ್ಕೆ ಅಭಿನಂದನೆಗಳು.
ಇಲ್ಲ, ನನಗೇನು ಇಷ್ಟ ಆಯ್ತು ಅಂದ್ರೆ, ಇವ್ರು ಬರ್ತಿರೋ ಸುಮ್ಮನೆ ಏನೇನು ಹೇಳ್ತಾರೆ, ನಾನು ಕೇಳ್ತಾ ಇರ್ತೀನಿ, ನಾನು ಅಬ್ಸರ್ವ್ ಮಾಡ್ತಾ ಇರ್ತೀನಿ. ನೀವು ನೋಡ್ತಿರಲ್ಲ ನಮ್ಮ ಶೋಲೆಲ್ಲ ಯಾಕೆ ನಾವು ಮಾಡ್ತೀವಿ ಅಂದ್ರೆ, ಇಲ್ಲಿ ನಡೀತಿರೋ ವಿಷಯನೆಲ್ಲ ಅಬ್ಸರ್ವ್ ಮಾಡಿ ನಾನು ಟಿವಿಯಲ್ಲಿ ಹೇಳ್ತೀನಿ ಅಷ್ಟೇ, ದೊಡ್ಡದೇನಿಲ್ಲ. ಇವ್ರು ಬರ್ತಿರ್ಬೇಕಾದ್ರೆ ಒಂದು ಕತೆ ಹೇಳಿದ್ದಾರೆ. ಇವರು ರೂಟ್ ಸೆಟ್ ಅಂತ ನಿಮ್ದು ಒಂದು ಆರ್ಗನೈಸೇಷನ್ ಅಲ್ಲಿ ಕೆಲಸ ಮಾಡ್ತಿದ್ದಾರೆ. ಈಗ ತಾನೇ ಸೇರ್ಕೊಂಡಿದ್ದಾರೆ. ಸೇರ್ಕೊಂಡು ಬೇರೆ ಬೇರೆ ಸಮಸ್ಯೆಗಳನ್ನ ಬಗೆಹರಿಸ್ತಾ ಇದ್ದಾರೆ. ಒಂದ್ 2 ತಿಂಗಳಾಗಿದೆ. ಇವ್ರ ರೂಮ್ ಒಳಗೆ ಒಂದು ಲೇಡಿ ಬಂದಿದ್ದಾರೆ. ಪೂನಾಲಿ ಕೆಲಸ ಮಾಡ್ಬೇಕಾದ್ರೆ ಒಂದು ಲೇಡಿ ಬಂದಿದ್ದಾರೆ. ಏನಮ್ಮ ಇವರು ಮತ್ತೆ ಡೈರೆಕ್ಟರ್ ಕೂತಿದ್ದಾರೆ. ಆ ಲೇಡಿ ಹೇಳಿದ್ದಾರೆ, ಸರ್ ನಿಮ್ ಜೊತೆ ನಾನು ಪರ್ಸನಲ್ ಆಗಿ ಮಾತಾಡ್ಬೇಕು. ಪರವಾಗಿಲ್ಲ ಮಾತಾಡಿ, ನಮ್ ಡೈರೆಕ್ಟರ್ ಇವರು ಮಾತಾಡ್ಬೋದು. ಇಲ್ಲ ಇಲ್ಲ ಸರ್, ಅವ್ರು ಕಳ್ಸಿ ಪರ್ಸನಲ್ ಆಗಿ ಮಾತಾಡ್ಬೇಕು ಅಂತ. ಆ ಡೈರೆಕ್ಟರ್ ಹೋದ್ಮೇಲೆ ಆ ಯಮ್ಮ ಸ್ಟ್ರೈಟ್ ಇವ್ರು ಕಾಲಿಗೆ ಬಿದ್ಬಿಟ್ರಂತೆ. ಏನಾಯ್ತು ತಾಯಿ ಅಂತ ಕೇಳಿದ್ರೆ, ಅಲ್ಲ ಸರ್ ಇದು ನೋಡಿ ಸರ್, ಇದು ನನ್ನ ಮಂತ್ಲಿ ಎಕ್ಸ್ಪೆನ್ಸಸ್, ಒಂದ್ ತಿಂಗಳು ನನಗೆ ಇಷ್ಟು ಖರ್ಚಾಗುತ್ತೆ, ನಾನು ಹಾಲಿಗೆ ಇಷ್ಟು ಕೊಡ್ಬೇಕು, ನನ್ನ ಬಾಡಿಗೆ ಇಷ್ಟು, ನನಗೆ ಆಟೋ ಖರ್ಚು ಇಷ್ಟ ಆಗುತ್ತೆ, ಬಸ್ ಚಾರ್ಜ್ ಇಷ್ಟ ಆಗುತ್ತೆ, ಮಗುಗೆ ಹಾಲು ಇಷ್ಟ ಆಗುತ್ತೆ, ಎಲ್ಲ ಸೇರಿಸಿ ಒಂದ್ ತಿಂಗಳಿಗೆ 3619 ರೂಪಾಯಿ ಆಗುತ್ತೆ. ನೀವು ನನಗೆ 3000 ರೂಪಾಯಿ ಸಂಬಳ ಕೊಡ್ತೀರಾ, ಪ್ರತಿ ತಿಂಗಳು 500 ರೂಪಾಯಿ ಮೈನಸ್ ಅಲ್ಲಿ ನಡೀತಾ ಇದೆ ನನ್ನ ಜೀವನ, ಇದೇ ತರ ಹೋದ್ರೆ ಎಲ್ಲೋಗಿ ಮುಗಿಯುತ್ತೆ ಸರ್ ಅಂತ ಹತ್ಬಿಟ್ಟಿದ್ದಾರೆ. ಇವ್ರಿಗೆ ಏನಾಗಿದೆಯೋ ಗೊತ್ತಿಲ್ಲ, ಇವರು ತುಂಬಾ ಡಿಸ್ಟರ್ಬ್ ಆಗ್ಬಿಟ್ಟಿದ್ದಾರೆ. ಗೊತ್ತೇ ಇಲ್ಲ ಅವ್ರಿಗೆ, ಹೊಸದಾಗಿ ಸೇರ್ಕೊಂಡಿದ್ದಾರಲ್ಲ, 500 ರೂಪಾಯಿ ಮೈನಸ್ ಒಂದು ಫ್ಯಾಮಿಲಿನ ಹೇಗ್ರಿ ನಡೆಸೋದು, ಸಂಬಳ ಇಷ್ಟೇ, ನಾನು ಪ್ರತಿದಿನ ನಿಮ್ ಆಫೀಸಿಗೆ ಬರಬೇಕು, ನೀವು ಕೊಡೋ ಸಂಬಳ ಇಷ್ಟೇ, ನನ್ನ ಫ್ಯಾಮಿಲಿ ಕಷ್ಟ ಆಗ್ತಿದೆ ಅಂತ ಯಾರೋ ಹೇಳಿದ್ರು ಅಂತ ಮುಂದಿನ ಅವಕಾಶದಲ್ಲೇ ಇವರು ಮತ್ತೆ ಈ ಸಿಂಡಿಕೇಟ್ ಬ್ಯಾಂಕ್ ಮತ್ತೆ ಕೆನರಾ ಬ್ಯಾಂಕ್ MDಗಳ ಜೊತೆ ಸೇರಿ ಇವ್ರು ಏನ್ ಅನ್ನಿಸ್ತೋ ಗೊತ್ತಿಲ್ಲ, ಆ ಸಂಬಳವನ್ನ ಡಬಲ್ ಮಾಡಿ ಎಲ್ರಿಗೂ 4000 ರೂಪಾಯಿ ಸಿಗೋ ತರ ಮಾಡಿದ್ದಾರೆ ಇವರು. ನಾನು ಹೇಳ್ತಿರೋದೇನು ಅಂದ್ರೆ, ಇದು ನನಗೆ ಇಷ್ಟ ಆಗೋದು. ಒಬ್ಬ MD ಆಗಿರೋ ವ್ಯಕ್ತಿ, ಕುರ್ಚಿಯಲ್ಲಿ ಕೂತಿರುವಂತ ವ್ಯಕ್ತಿ, ಎಲ್ಲದಕ್ಕಿಂತ ನಿಮ್ಮ ವೆಲ್ಫೇರ್, ಇಲ್ಲಿ ಕೆಲಸ ಮಾಡ್ತಿರೋರು ಏನ್ ಬೇಕು, ಅವ್ರಿಗೆ ಏನ್ ಮಿಸ್ ಆಗ್ತಾ ಇದೆ, ಅದನ್ನ ಯಾವ ರೀತಿ ನಾನು ಅದಕ್ಕೆ ಸಹಾಯ ಮಾಡ್ಬೋದು ಅಂತ ಯೋಚನೆ ಮಾಡುವಂತ ಮನಸ್ಥಿತಿ ಇರೋರು ನಿಮ್ ಬಾಸ್ ಆಗಿರ್ಬೇಕು. ಆ ತರ ಒಬ್ರು ಬಾಸ್ ಸಿಕ್ಕಿದ್ದಾರೆ ಅಂತ ಇವತ್ತು ಅರ್ಥ ಆಗಿದೆ. ಹಾಗಾಗಿ ಇದನ್ನ ಹೀಗೆ ಮುಂದುವರಿಸಿ, ಇವ್ರಿಗೆ ಏನೇನ್ ಕೊರತೆಗಳಿದೆಯೋ, ಇವ್ರು ಏನೇನ್ ಆಸೆ ಪಡ್ತಾರೋ, ಇವ್ರ ಜೀವನಕ್ಕೆ ಏನೇನ್ ಆಗ್ಬೇಕು ಅಂತ ಅವ್ರಿಗೆ ಅನ್ಸುತ್ತೋ, ದಯವಿಟ್ಟು ಮುಕ್ತವಾಗಿ ಅದನ್ನ ಹೇಳಿ. ಖಂಡಿತವಾಗ್ಲೂ ಇವರೆಲ್ಲ ಸೇರಿ ಅದನ್ನ ಬಗೆಹರಿಸ್ತಾರೆ ಅಂತ ನನ್ನ ನಂಬಿಕೆ. ಹಾಗಾಗಿ ದಯವಿಟ್ಟು ಇದು ಬಹಳ ಬಹಳ ಮುಖ್ಯ. ಯಾಕಂದ್ರೆ ಬೇಸಿಕ್ ವಿಷಯಗಳು ಲೈಫಲ್ಲಿ ಏನೇನ್ ಬೇಕೋ ಅದೆಲ್ಲ ಎಲ್ರಿಗೂ ಸಿಗ್ಬೇಕು, ಆ ಸೌಲಭ್ಯಗಳು ಎಲ್ರಿಗೂ ಸಿಗ್ಬೇಕು. ಅದ್ರ ಕಡೆ ಮೊದಲನೇ ಗಮನ. ಎರಡನೇದು, ಇವ್ರು ನಮ್ಮ ಹಾಸ್ಪಿಟಲ್ ಜನಾರ್ದನ್ ಅವರು ಒಂದು ವಿಷಯ ಹೇಳ್ತಾರೆ, ಸರ್ ಕಾವೇಂದ್ರ ಬಂದು ಹಾಸ್ಪಿಟಲ್ ಎಷ್ಟು ಬೆಡ್ ಫಿಲ್ ಆಗಿದೆ ಅಂತ ಕೇಳ್ತಾರೆ sir, full house full sir ಅಂದ್ರೆ ತುಂಬಾ ಬೇಜಾರಾಗುತ್ತೆ ಅವ್ರಿಗೆ, ನೀವು ಸರಿ ಟ್ರೀಟ್ಮೆಂಟ್ ಕೊಡ್ತಾ ಇಲ್ಲ, ಆದಷ್ಟು ಬೇಗ ಟ್ರೀಟ್ಮೆಂಟ್ ಕೊಟ್ಟು ಅವ್ರನ್ನ ಗುಣಪಡಿಸಿ ಡಿಸ್ಚಾರ್ಜ್ ಮಾಡ್ಬಿಡಿ, ಹಾಸ್ಪಿಟಲ್ ಹೌಸ್ಫುಲ್ ಅಂದ್ರೆ ನಮ್ಗೆ ಒಂದು ಒಳ್ಳೆ ವಿಷಯ ಅಲ್ಲ ಅಂತ ಹೇಳ್ತಾರಂತೆ. ಆ ತರ ಒಬ್ಬ ವ್ಯಕ್ತಿ ಒಬ್ಬ ಮುಖ್ಯಸ್ಥರಾಗಿದ್ದಾರೆ, ಈ ತರ ಒಬ್ಬ ವ್ಯಕ್ತಿ ನಿಮ್ ಜೊತೆಗಿದ್ದಾರೆ. ಇವರೆಲ್ಲ ಸೇರಿ ಸಿರಿ ಅಂತ ಒಂದು ಸಂಸ್ಥೆ ಕಟ್ಟಿದ್ದಾರೆ. ಅಂಡ್ ಈ ಹುಡುಗರ ಬಗ್ಗೆ ಎಲ್ಲ ನನಗೆ ಚೆನ್ನಾಗಿ ಗೊತ್ತು, ಇವ್ರ ಜೊತೆಲ್ಲ ನಾನು ಆಡ್ಸ್ ಮಾಡಿದ್ದೀನಿ, ಇವ್ರ ಜೊತೆ ನಾನು ಸಿರಿಯಲ್ಲಿ ಎಷ್ಟು ಕಮಿಟೆಡ್ ಗ್ರೂಪ್ ಅಂದ್ರೆ, ಇಂಥ ಒಂದು ಜಾಗದಲ್ಲಿ ನೀವು ಕೆಲಸ ಮಾಡದೆ ಬಹಳ ಬಹಳ ಒಳ್ಳೆ ವಿಷಯ ಅಂತ ನನಗೆ ಅನ್ಸುತ್ತೆ. ಈಗ ತಾನೇ ಬರ್ಬೇಕಾದ್ರೆ ಆ ಸಿರಿ ಅನ್ನೋ ಬಿಲ್ಡಿಂಗ್ ತೋರಿಸಿದ್ರು. 1.5 ಲಕ್ಷ ಸ್ಕ್ವೇರ್ ಫೀಟ್ ಒಂದು ಬಿಲ್ಡಿಂಗ್ ಕಟ್ತಾ ಇದ್ದಾರೆ. ಇಲ್ಲಿ ಏನಾಗ್ತಿದೆ, ಗಾರ್ಮೆಂಟ್ಸ್ ಒಂದ್ ಕಡೆ ನಡೆಯುತ್ತೆ, ಅಗರಬತ್ತಿ ಇನ್ನೊಂದ್ ಕಡೆ ನಡೆಯುತ್ತೆ, ಸಿರಿ ಉತ್ಪನ್ನಗಳು ಮೂರನೇ ಕಡೆ ನಡೆಯುತ್ತೆ. ಆ ಎಲ್ಲವನ್ನು ಒಂದೇ ಕಡೆ ತರಬೇಕು ಅನ್ನೋ ಉದ್ದೇಶದಲ್ಲಿ 1.5 ಲಕ್ಷದ ಸ್ಕ್ವೇರ್ ಫೀಟ್ ಅಲ್ಲಿ ಒಂದು ಬಿಲ್ಡಿಂಗ್ ಶುರು ಮಾಡಿದ್ದಾರೆ. ನಾವು ಸುಮ್ಮನೆ ಅದನ್ನು ಸುತ್ಕೊಂಡ್ ಬಂದ್ವಿ, ಈಗ ತಾನೇ ಶುರುವಾಗಿದೆ. ಅಲ್ಲಿ ಬರೀ ಪಿಲ್ಲರ್ಸ್ ಅದೆಲ್ಲ ನೋಡಿದೆ ನಾನು. ಬಟ್ ಒಂದು ಟ್ರೈಲರ್ ನೋಡಿದ್ರೆ ಗೊತ್ತಾಗುತ್ತಲ್ಲ ಮೈನ್ ಪಿಕ್ಚರ್ ಹೆಂಗಿರುತ್ತೆ ಅಂತ. ಆತರ ಸಿರಿ ಅನ್ನೋ ಸೂಪರ್ ಹಿಟ್ ಪಿಕ್ಚರ್ ಕಾದಿದೆ. ಇವತ್ತು ಟ್ರೈಲರ್ ನೋಡ್ಕೊಂಡ್ ಬಂದಿದ್ದೀನಿ. ಖಂಡಿತವಾಗ್ಲೂ ನೀವು ಕೆಲಸ ಮಾಡೋ ಜಾಗ ಒಂದು ಅದ್ಭುತವಾದ ಜಾಗ ನಿರ್ಮಾಣ ಆಗ್ತಾ ಇದೆ. ಈ ತರ ಒಳ್ಳೆ ಜನ ಇದ್ದಾರೆ. ಇದೆಲ್ಲದಕ್ಕಿಂತ ದೊಡ್ಡದು ಸಿರಿಯ ಮುಖ್ಯ ಶಕ್ತಿ ಅಂದ್ರೆ ನೀವು ರೀ. ಕೊನೆಗಾಲ ಬಿಲ್ಡಿಂಗ್ ಏನೇ ಇರ್ಬೋದು, ಏನೇ ವ್ಯವಸ್ಥೆಗಳಿರ್ಬೋದು, ನಮ್ಮ ಆಸ್ತಿ ನೀವು. ನೀವು ಪ್ರತಿಯೊಬ್ಬರು ನಿಮ್ಮ ನಿಮ್ಮ ಕೆಲಸಗಳನ್ನ ಎಷ್ಟು ಶ್ರೇಷ್ಠವಾಗಿ ಮಾಡ್ತಿರೋ, ಎಷ್ಟು ಇನ್ವಾಲ್ವ್ ಆಗಿ ಮಾಡ್ತಿರೋ, ಅಷ್ಟು ದೊಡ್ಡದಾಗಿ ಈ ಸಿರಿ ಅನ್ನೋ ಬ್ರ್ಯಾಂಡ್ ಕರ್ನಾಟಕವನ್ನ ಹಂಗೆ ಆಕ್ರಮಿಸ್ಕೊಳ್ಳುತ್ತೆ. ಬರೀ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಇಡೀ ಭಾರತದಲ್ಲಿ ಈ ಸಿರಿ ಅನ್ನೋ ಬ್ರ್ಯಾಂಡ್ ಒಂದು ಸೂಪರ್ ಬ್ರ್ಯಾಂಡ್ ಆಗಿರ್ಬೇಕು. ಆ ನಿಟ್ಟಿನಲ್ಲಿ ನಾವೆಲ್ಲ ಕೆಲಸ ಮಾಡ್ತಿದ್ವಿ. ದಯವಿಟ್ಟು ನೀವೆಲ್ಲರೂ ನಮ್ ಜೊತೆಗಿರ್ಬೇಕು.
ನಾವು ಸಿರಿ ಕ್ಲಬ್ ಮಾಡಿದ್ದೀವಿ, ಸಿರಿ Club Promotions ಆಗಿದೆ.
ಜೊತೆಗಿರಿ, ಜೊತೆಗಿರಿ. Thank you, thank you, thank you.
ಯಾರಿಗೂ ಗೊತ್ತಿರ್ಲಿಲ್ಲ. ಸುಧಾಕರ್ ಅವ್ರನ್ನ ಕೇಳಿ, ಸರ್ ಸಿರಿ ಗೊತ್ತಿಲ್ಲ ಸರ್ ಅಂತಿದ್ರು. ಯಾವುದೇ ನಮ್ಮ ಸೇಲ್ಸ್ ಟೀಮ್ ಕೇಳಿದ್ರೆ ಸರ್ ಸಿರಿ ಪ್ರಾಡಕ್ಟ್ಸ್ ಗೊತ್ತಾಗ್ತಿಲ್ಲ ಅಂತ ಹೇಳ್ತಿದ್ದಾರೆ ಅಂತಿದ್ರು. ಈಗ ಅದು ಸಿಗುತ್ತೋ ಇಲ್ವೋ ನಂಗೆ ಗೊತ್ತಿಲ್ಲ, ಆದ್ರೆ ಸಿರಿ ಪದಾರ್ಥಗಳಿದೆ, ಸಿರಿ ಉತ್ಪನ್ನಗಳಿದೆ, ಧರ್ಮಸ್ಥಳದ ಒಂದು ಈ ಥರದ ಒಂದು ಕಂಪನಿಯಲ್ಲಿ ಇಂಥ ಉತ್ಪನ್ನಗಳು ಆಗುತ್ತೆ ಅಂತ ಕೇಳಿ ಎಲ್ಲ ತಗೊಳಕ್ಕೆ ಬರ್ತಿದ್ದಾರೆ ಅಂತ ಹೇಳಿದ್ರೆ ಅದು ಮೇನ್ ಕಾರಣ ರಮೇಶ್ ಅರವಿಂದ್ ಅವರು. ಅವರ ನಮ್ಮ ಎಲೆಕ್ಟ್ರಾನಿಕ್ ಪ್ರಿಂಟ್ ಮತ್ತೆ ಎಲೆಕ್ಟ್ರಾನಿಕ್ ಮೀಡಿಯಾದಿಂದ ನಿಮ್ಮ ಏನು ಆ್ಯಡ್ಗಳು ತಗೊಂಡು ನಾವು ಪ್ರಿಂಟ್ ಮಾಡಿ ಎಲ್ಲ ಕಡೆ ನಾವು ಹಂಚಿ ಅದನ್ನು ಪ್ರಚಾರ ಮಾಡ್ತಾ ಇದ್ದೀವಿ ಸರ್. ಅದರಿಂದ ಜನ ಇಷ್ಟಪಟ್ಟು ನಮ್ಮ ಪ್ರಾಡಕ್ಟ್ಗಳನ್ನ ಕೇಳ್ಕೊಂಡು ಬಂದು ತಗೊಳ್ಳೋದಂತಹ ಒಂದು ವಾತಾವರಣ ಸೃಷ್ಟಿ ಮಾಡಿಕೊಟ್ಟಿದ್ದೀರಾ. ನಮಗೆ ಉಸಿರಾಡೋದಕ್ಕೆ ನೀವು ಚೈತನ್ಯವನ್ನ ಕೊಟ್ಟಿದ್ದೀರಾ. Hats off to you sir, ಧನ್ಯವಾದಗಳು. ಆ ಮ್ಯಾಗ್ನೆಟಿಕ್ ನಮ್ಮ ಜನಾರ್ದನ ಹೇಳ್ತಾರೆ, ಮ್ಯಾಗ್ನೆಟಿಕ್ ಪವರು ಅದು ಎಲ್ಲಾ ಕಡೆಯಿಂದ ನಮ್ಮಲ್ಲಿ ಎಳಿತಾ ಇದೆ. ಹಾಗಾಗಿ ಇನ್ನೂ ಮುಂದಿನ ದಿನಗಳಲ್ಲಿ ಇವಾಗ ನಮಗೆ ಒಂದು ರೆಪ್ಯುಟೇಷನ್ ರಿಸ್ಕ್ ಇದೆ ಸರ್. ಈಗ ನಾವು ಸಣ್ಣ ಲಾಭ ತೋರಿಸ್ಬಿಟ್ಟು ದನಿಗಳಿಗೆ ಒಂದು 50 ಕೋಟಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀವಿ. ಅದಕ್ಕೆ ನಮ್ಮ ಕಾಮತ್ರು ಬಂದ್ರು, ಕಾಮತ್ ಬಂದ್ಬಿಟ್ಟು ಸರ್ 90 ಕೋಟಿ ಮಿನಿಮಮ್ ವ್ಯಾಪಾರ ಆಗಬೇಕು ಅಂತ ಹೇಳ್ಬಿಟ್ಟಿದ್ದಾರೆ. ನನಗೆ ಉಸಿರಾಡಕ್ಕೆ ಆಗ್ತಾ ಇಲ್ಲ ಈಗ, ಹೌದಲ್ಲ ಸರ್ ಕಾಮತ್ರೆ? ಹಾಗಾಗಿ ಈಗ ನಮ್ಮ ಪ್ರೊಡಕ್ಷನ್ನು ಜಾಸ್ತಿ ಆಗಬೇಕು. ಪ್ರೊಡಕ್ಷನ್ ಜಾಸ್ತಿ ಆಗಿದ್ದು ನಮ್ಮ ಸ್ಟಾಫ್ಗಳು ಮಾಡ್ಕೊಡ್ಬೇಕು, ಮಾಡಿಕೊಟ್ಟಿದ್ದನ್ನ ಮಾರಾಟ ಮಾಡೋಕ್ಕೆ ನಮ್ಮ ಸುಧಾಕರ್ ಟೀಮ್ ರೆಡಿ ಆಗಬೇಕು. ಹೀಗೆ ಎರಡೂ ಆದಾಗ ನಮ್ಗೆ ಏನು ಒಂದು ಬ್ರೇಕ್ ಇವನ್ ಆಗಬೇಕಾಗಿದೆ. ಆ 90 ಕೋಟಿಯಲ್ಲಿ ನಿಮ್ಮದೇ ಸಿಂಹ ಪಾಲಾಗಬೇಕು. ನಿಮ್ಮ ಅಡ್ವರ್ಟೈಸ್ಮೆಂಟ್ಗಳ ಮುಖಾಂತರ ನೀವು ನಮ್ಮ ಏನು ಪಬ್ಲಿಸಿಟಿಗೆ ನೀವು ಒಂದು ನಮ್ಮನ್ನ ಸಿರಿಯನ್ನ ಮೇಲಕ್ಕೆ ತೊಗೊಂಡೋಗ್ತಾ ಇದ್ದೀರಾ, ಅದರಲ್ಲಿ ನಿಮ್ಮ ಪಾಲು ಬಹಳ ಮುಖ್ಯವಾಗಿದೆ. ಹಾಗಾಗಿ ಮುಂದಿನ ದಿನಗಳಲ್ಲೂ ಕೂಡ ಇನ್ನಷ್ಟು ಹೆಚ್ಚು ಹೆಚ್ಚು ಆಡ್ಗಳ ಮುಖಾಂತರ ಇವತ್ತು ಡಾಕ್ಟರ್ ಮಂಜುನಾಥ್ ಅವರನ್ನು ಭೇಟಿಯಾದವರಲ್ಲೂ ಕೂಡ ತಾವು ಮಾತಾಡ್ತಾ ಹೇಳಿದಾಗ ಬೇರೆ ಬೇರೆ ರೀತಿಯ ಆಡ್ಗಳನ್ನು ತಗೊಂಡು ನಾವು ಇನ್ನೂ ಇದಕ್ಕೆ ಹೆಚ್ಚು ಪಬ್ಲಿಸಿಟಿಯನ್ನು ಕೊಡೋಣ. ಇನ್ನೂ ನಿಮ್ಮ ನಿಮ್ಮ ಏನು ಹೊಸ ಐಡಿಯಾಗಳಿದೆ ಆ ಐಡಿಯಾಗಳನ್ನು ತಗೊಂಡು ನಾವು ಮುಂದಕ್ಕೆ ಬೆಳೆಸಿ ಈ ಸಿರಿ ಒಂದು ಇಡೀ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳೆಯುವಂತಹ ಒಂದು ಸಂಸ್ಥೆಯಾಗಿ ನಮ್ಮ ಎಲ್ಲ ಸಿರಿಯ ಸಿಬ್ಬಂದಿಗಳಿಗೆ ಒಂದು ಈ ಸಿರಿ ಅನ್ನೋದು ಹೆಮ್ಮೆಯ ವಿಷಯ ಆಗಬೇಕು. ಆ ಸಿರಿ ಅನ್ನೋದು ಅವ್ರ ಬಾಯಲ್ಲಿ ನಲಿಬೇಕು ಅನ್ನೋದು ನಮ್ಮ ಆಸೆ. ಅದಕ್ಕೆ ನೀವು ಕೈ ಜೋಡಿಸ್ಬೇಕು ಅಂತ ಮತ್ತಲ್ಲಿ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ ಸರ್. ತುಂಬಾ ತುಂಬಾ ಧನ್ಯವಾದಗಳು. ನಿಮ್ಮ ಬಿಡುವಿಲ್ಲದ ವೇಳೆಯಲ್ಲೂ ಕೂಡ ನಮ್ಮ ಜೊತೆ ಬಂದು ಇಷ್ಟು ಕ್ವಾಲಿಟಿ ಟೈಮ್ ಕೊಟ್ಟಿದ್ದಕ್ಕೆ ಕೋಟಿ ಕೋಟಿ ಧನ್ಯವಾದಗಳು.